ಪೊಲೀಸ್ ಠಾಣೆಗೆ ದರ್ಶನ ಕರ್ಕೊಂಡ್ಬಂದಾಗ ಅವರು ನಗುಮುಖದಲ್ಲೇ ಪೊಲೀಸರು ನಮಸ್ಕರಿಸಿದ್ರಂತೆ. ಫ್ಯಾಂಟಾಸ್ಟಿಕ್.
ನಮಸ್ಕಾರ.
ಮತ್ತು ಅವರಿಬ್ಬರು ಮುಖಾಮುಖಿ ಆದರು. A1 and A2 ಮಾತಾಡಿದ್ರು ಇಲ್ವೋ ನನಗೆ ಗೊತ್ತಿಲ್ಲ.
ಆಹಾ, ನನ್ನ ಮಲ್ಲಿಗೆ.
ಎಲ್ಲರಿಗೂ ವೈದ್ಯ ಪರೀಕ್ಷೆಯನ್ನು ಮಾಡಿಸಲಾಯಿತು. ಈ ಸಂದರ್ಭದಲ್ಲಿ ಮಗದೊಮ್ಮೆ ದರ್ಶನ್ ನನಗೀಗ ಬೆನ್ನು ನೋವು ಬಂದರೆ ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ. This is tremendously idiotic ಮತ್ತು ಫೂಲಿಶ್. ಇದು
ನಂಬೋ ರೀತಿ ಇರ್ಬೇಕೇನಾದ್ರೂ ಹೇಳಿ.
ಅದು
ಸಾಧ್ಯ ಇಲ್ಲ ಈಗ.
ಯಾಕೆ?
ಆಗಲ್ಲ.
ಏನಾಯ್ತು?
ಆಗಲ್ಲ.
ಅದೇ ಏನಾಯ್ತು?
ಆಗಲ್ಲ, ಬೇಡ ಅದು, ಆಗಲ್ಲ.
ಯಾಕೆ?
ಮತ್ತೆ ಕ್ಲೈಮ್ ಮಾಡಕ್ ಹೋಗಿದ್ದಾರೆ. ಮತ್ತೆ ಆಗತ್ತೆ ಅದೇ ಆಧಾರದಲ್ಲಿ ಬೇಲ್ ಅಪ್ಲಿಕೇಶನ್ ನನಗೆ ಗೊತ್ತಿದೆ.
ಆಯ್ತು, ಆಮೇಲೆ
ಇನ್ನೊಂದು ಸ್ವಲ್ಪ ದಿನ ಕಳೆದ ಮೇಲೆ ಕೆಳಗಡೆಯಿಂದ ಪ್ರಾರಂಭ ಆಗ್ಬೋದು ಅದು. ಮತ್ತೆ ರೆಗ್ಯುಲರ್ ಬೇಲಿಗೆ ಟ್ರೈ ಮಾಡ್ಬೋದು ಇವರು. ತರ ಬಿಡ್ತಾರೋ ನಮ್ಮ ನ್ಯಾಯಮೂರ್ತಿಗಳಿಗೆ ಬಿಟ್ಟಿದ್ದಿದ್ದು. ಆದರೆ ಈ ಹೊಡೆತಾನ ಸಹಿಸ್ಕೊಳ್ಳಿ ಫಸ್ಟ್ ಸ್ವಲ್ಪ ದಿನ, ಆಮೇಲೆ ನೋಡೋಣ ಅದೇನು ಅಂತ.
ಗಟ್ಟಿಯಾಳು ಸರಿ ಮಾಡ್ರಿ ನಾನು.
ಮತ್ತೆ ಹೇಳಿದ್ದಾರೆ, but nobody is prepared to believe it. ಈ ಬೇಳೆ ಬೆನ್ನು ನೋವಿದೆ ಅಂತ ಹೇಳಿದ್ರು, ಒತ್ತಡದಿಂದ BP ಹೆಚ್ಚಾಗಿದೆ ಅಂತ ಡಾಕ್ಟರ್ ಹೇಳಿದ್ರಂತೆ.
ಅಷ್ಟು ನೋವು ಕೊಟ್ಬಿಟ್ರು ನನ್ಗೆ, ಅಷ್ಟು ಹಿಂಡ್ಬಿಟ್ರು ನನ್ನ, ಎಷ್ಟು ಹಿಂಡ್ಬೇಕೋ ಅಷ್ಟು ಹಿಂಡ್ಬಿಟ್ರು ನನ್ನ.
ಸಹೋದರ ದಿನಕರ್ ಯಾರೋ ಅವ್ರ ಜೊತೆಲಿ ಇದ್ದವರೆಲ್ಲ ಬಂದರು, ಕೆಲವರೆಲ್ಲ ಕಣ್ಣೀರು ಹಾಕೊಂಡು ಹೋದ್ರಂತೆ. ಅಭಿಮಾನಿಗಳು ಠಾಣೆ ಮುಂದೆ ಹೋಗಿ ಕಾಂಪೌಂಡ್ ಹತ್ತೋದು ಮರ ಹತ್ತೋದು ಬಹಳ ಸರಳ. ನಡೆಯುವ ಪ್ರಕ್ರಿಯೆಗೆ ಅಡ್ಡ ಬಂದರೆ ಅಭಿನೂ ಇಲ್ಲ ಮಾನಿನೂ ಇಲ್ಲ, ನಿನಗೆ ಮಾನ ಇಲ್ಲ ಅಂತ ಹೇಳಿ ಮಕಾಮೂತಿ ನೋಡಿದ್ರೆ ಯಾವ್ದು ಬೀಸ್ಬೇಕೋ ಅದು ಬೀಸಿ ಮನೆ ಕಳಿಸಿ.
ಚೆನ್ನಾಗಿ ಹೇಳಿದ್ರಿ.
ಎಲ್ಲ arrest them and put them inside. ಅವ್ರನ್ನೂ ಅರೆಸ್ಟ್ ಮಾಡಿ ಒಳಗಾಕಿ ಅಷ್ಟೇ. ಕಾಮನ್ ಸೆನ್ಸ್ ಇದೆಯಾ ಯಾರಿಗಾರ ಅಭಿಮಾನಿಗಳಿಗೆ? ಏನಾದ್ರು ಹೆಚ್ಚು ಕಡಿಮೆ ಆದರೆ ಸುಪ್ರೀಂ ಕೋರ್ಟ್ ಇವತ್ತು ಹೇಳಿರುವಂಥಗಳು ವಾಕ್ಯಗಳು ಅಭಿಪ್ರಾಯಗಳನ್ನು ನೋಡಿದ್ರೆ ತಲೆ ತೆಗೆದು ಬಿಡ್ತಾರೆ ಆಮೇಲೆ.
ಏನ್ಲ ಹೇಳ್ತಿದ್ಯಾ? ಅವನಿಗಿರೋ
ಹೇಳ್ಬಿಟ್ಟು ಬರ್ತೀನಿ, ಹೆದರ್ಕೋಬೇಡಿ, ಬೇಗ ಬಂದ್ಬಿಡ್ತೀನಿ, ಬರ್ಲಾ? ಬರ್ತೀನಿ.